ಸತ್ಯೇನ ಶಾಪಯೇದ್ವಿಪ್ರಂ ಕ್ಷತ್ರಿಯಂ ವಾಹನಾಯುಧೈ ಗೋಬೀಜ ಕಾಂಚನೈರ್ವೈಶ್ಯಂ ಶೂದ್ರಂ ಸರ್ವೈಸ್ತು ಪಾತಕೇ. ಬ್ರಾಹ್ಮಣನು ಸತ್ಯದ ಹೆಸರಿನಲ್ಲಿ ಶಪಥ ಮಾಡಬೇಕು. ಕ್ಷತ್ರಿಯನು ತನ್ನ ವಾಹನ ಆಯುಧಗಳ ಹೆಸರಿನಲ್ಲಿ ಶಪಥ ಮಾಡಬೇಕು. ವೈಶ್ಯನು ಚಿನ್ನ, ಗೋವು, ಬೀಜಗಳ ಹೆಸರಿನಲ್ಲಿ ಆಣೆ ಇಡಬೇಕು. ಸುಳ್ಳಾಡಿದರೆ ನನಗೆ ಈ ಪಾಪ ತಟ್ಟಲಿ, ಆ ಪಾಪ ತಟ್ಟಲಿ ಎಂದು ಹೇಳುತ್ತಾ ಪಾಪದ ಹೆಸರಿನಲ್ಲಿ ಶೂದ್ರನು ಆಣೆ ಮಾಡಬೇಕು. ಅಗ್ನಿಂ ವಾಹರ ಏದೇನ ಮಪ್ಸು ಚೈನಂ ನಿಮಜ್ಜಯೇತ್ ಪುತ್ರಧಾರಸ್ಯ ವಾಪ್ಯೇನಃ ಶಿರಾಂಸಿ ಸ್ಪರ್ಶಯೇತ್ ಪೃಥಕ್. ಶಪಥ ಮಾಡಿದವನನ್ನು ಪರೀಕ್ಷಿಸಲೋಸುಗ ಬೆಂಕಿಯನ್ನು ಕೈಯಿಂದ ಮುಟ್ಟಿಸಬೇಕು, ನೀರಿನಲ್ಲಿ ಮುಳುಗಿಸಬೇಕು, ಹೆಂಡತಿ ಅಥವಾ ಮಕ್ಕಳ ತಲೆಯನ್ನು ಮುಟ್ಟಿಸಬೇಕು. ಯಮಿದ್ದೋನ ದಹತ್ಯಗ್ನಿರಾಪೋ ನೋ ಮಜ್ಜ ಜಯಂತಿ ಚ ನ ಜಾತಿರ್ಮೃಚ್ಛತಿ ಕ್ಷಿಪ್ರಂ ಸ ಜ್ಞೇಯ ಶಪಥೆ ಶುಚಿ. ಆ ಬೆಂಕಿಯಿಂದ ಕೈ ಸುಡದಿದ್ದರೆ, ನೀರಿನಲ್ಲಿ ಮುಳುಗದಿದ್ದರೆ, ಹೆಂಡತಿ ಮಕ್ಕಳಿಗೆ ಸಾವುಗಳು ಉಂಟಾಗದಿದ್ದರೆ ಶಪಥ ಮಾಡಿದವನು ಸತ್ಯವಂತನೆಂದು ತಿಳಿಯಬೇಕು.
ಅಲ್ಲಿ ನೋಡಯ್ಯ, ನಮ್ ದೇವ್ರು ನೋಡಲ್ ನೋಡು, ತಲೆ ಮೇಲೆ ಕಿರೀಟ, ಸಿಕ್ಸ್ ಪ್ಯಾಕು, ಬೇರ್ ಬಾಡಿ, ಕಚ್ಚೆ ಪಂಚೆ.
ಆ ಥರ ಬಟ್ಟೆ ಹಾಕ್ತೀನಿ ಅಂತ ಹೇಳ್ದವ್ರು ಯಾರು? ನೀವೇ ಡಿಸೈಡ್ ಮಾಡಿರೋದು, ನಾನಲ್ಲ.
ಈ ಮಾಫಿಯಾದವರು ಗನ್ ತೋರ್ಸಿ ಎದುರಿಸ್ತಾರೆ, ಇವ್ರು ದೇವ್ರು ತೋರ್ಸಿ ಎದುರಿಸ್ತಾರೆ, ಇಷ್ಟೇ ಡಿಫ್ರೆನ್ಸ್.
ನಿನ್ ಕತೆ ಮುಗ್ದೋದಂಗೆ. ಮುಗ್ದೋಯ್ತು ಕಣಯ್ಯ, ನೆಗೆದ್ ಬಿದ್ದು ನನಗೆ ಆಗ್ತೀಯ. ಆಕ್ಸಿ ಆಕ್ಸಿ ಅಂದ್ರೆ ಆಕ್ಸಿಡೆಂಟು. ಅವ್ನು ಸೀನಿದ್ದು ಒಟ್ಟು ಸೀನು, ನಿನ್ನ ಜೀವನದ ಕೊನೆ ಸೀನ್ ಆಗೋಗ್ಬಿಡುತ್ತೆ ಕಣಯ್ಯ. ಅಯ್ಯೋ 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 ಪಾಪಿ ಮುಂಡೆದೆ, ನಿನಗೆ ಸೀನಕ್ಕೆ ಇದೇ ಜಾಗ ಆಗ್ಬೇಕಾಯ್ತೇನೋ, ಬೇರೆ ಜಾಗದಾಗ ಸೀನಿದ್ರೆ ಆಗ್ತಿಲ್ವೇನೋ? ಅಯ್ಯೋ ಅನಿಷ್ಟ ಮುಂಡೆದೆ ನಿನ್ನ.
ಹೌದು, ನಾನು ಅನಿಷ್ಟ, ಪಾಪಿಷ್ಟ, ಕೋಪಿಷ್ಟ, ಕರ್ಮಿಷ್ಟ ಏನಿವಾಗ. ಆದ್ರೆ ನಿಂತರ ದೇವ್ರ ಹೆಸರಲ್ಲಿ ಜನಗಳಿಗೆ ಹೆದರಿಸುವಂತ ಟೆರರಿಸ್ಟ್ ಅಲ್ಲ. ಲೇ ಏಜೆಂಟ್ ಪೂಜಾರಿ, ಈ ಆಕಳಿಕೆ, ಬಿಕ್ಕಳಿಕೆ, ನೀರಡಿಕೆ, ತೂಕಡಿಕೆ ನಮ್ಮನ್ ಕೇಳಿ ಬರಲ್ಲ, ಬಂದಾಗ ನಾವು ತಡೆಯಕ್ಕೂ ಆಗಲ್ಲ. ರೇ, ಮನುಷ್ಯನಿಗೆ ನಂಬಿಕೆ ಬೇಕು, ಆದ್ರೆ ಈ ತರ ಮೂಢನಂಬಿಕೆ ಅಲ್ಲ.
ಈ ನಾವು ಶೂದ್ರ ದೇವತೆಗಳು ಅಥವಾ ಅಂದ್ರೆ I mean ಗ್ರಾಮ ದೇವತೆಗಳು ಅಂತ ಬಂದಾಗ ದೆವ್ವ ಇರ್ಬೋದು, ದೇವರು ಇರ್ಬೋದು, ಮೈ ಮೇಲೆ ಬರ್ತವೆ. ಆದ್ರೆ ನಿಮ್ಮ ವೈಷ್ಣವ ದೇವರುಗಳು ಯಾವ್ದು ಮೈ ಮೇಲೆ ಬರಲ್ಲ.
ಅದು ಈ ಭಾಗಕ್ಕಿಲ್ವೇನೋ, ನಮ್ಮ ದಕ್ಷಿಣ ಕನ್ನಡ ಭಾಗದಲ್ಲಿ ನಮ್ಮಲ್ಲೂ ದೈವಗಳಿದ್ದಾವೆ.
ಹ್ಮ್ ಹ್ಮ್
ಈಗ ನನ್ನ ಮನೆ ಇದೆಯಲ್ವಾ, ನನ್ನ ಮನೆಗೆ ಒಂದು ದೈವ ಇದೆ. ನೀವ್ ಹೇಳಿದ್ರಲ್ಲ ಇಲ್ಲಿ ಮಾರಮ್ಮ, ಅದೇ ತರ ನಮಗೂ ಅಲ್ಲಿದೆ. ಅಲ್ಲೂ ದೇವ್ರು ಬರ್ತಾರೆ, ನಾವಲ್ಲಿ ಪ್ರತಿ ವರ್ಷ ಪೂಜೆ ಮಾಡ್ತೀವಿ.
ಯಾವ ದೇವರು ಯಾವ ದೇವರು ಬರ್ತವೆ?
ಹ್ಮ್ ಹರಿಯಾಡ ಜಟ್ಟಿಗರಾಯ ಅಂತ ನೀವು ಇವತ್ತು ಹೋಗಿ ನೋಡ್ಬೋದು, ಉಪ್ಪುಂದದಲ್ಲಿದೆ
ಯಾವ ಯಾವ ದೇವರದು
ದೈವ. ನೀವು ಹೇಳಿದ್ರಲ್ಲ ಮಾರಮ್ಮ ಕಾಲಮ್ಮ, ಆ ತರ ದೈವ ಅದು.
ನೋಡಿ, ಪ್ರಶ್ನೆ ಅರ್ಥ ಮಾಡ್ಕೊಳ್ಳಿ.
ಹಾ
ಇವು ನಮ್ಮ ದೈವಗಳು.
ಹೌದು.
ನೀವ್ ಹೇಳುದು ನಾನು ಹೇಳುದು ಹೇಳು ನಮ್ಮ ದೈವಗಳು. ನಾನು ಕೇಳ್ತಾ ಇರೋದು ವೈಷ್ಣವ ದೇವರುಗಳು.
ಹ್ಮ್ ಸರ್ ಇದು ನೋಡಿ, ನಾನು ಯಾರು? ನೀವು ಹೇಳಕ್ತಲ್ಲ ಬ್ರಾಹ್ಮಣ ಅಲ್ವಾ? ನಾನು ನೀವು ಹೇಳ್ದಂಗೆ ಮಾರಮ್ಮ ಇದೆಲ್ಲ ಆ ಥರ. ಸರ್ ನಾವು ನೀವು ಹೇಳಿದಲ್ಲ ಹರಿಯಾಡ ಜಟ್ಟಿಗರಾಯ ಅಂತ, ಅಲ್ಲಿ ಪೂಜೆ ಮಾಡಿದ್ರು ಬ್ರಾಹ್ಮಣರೆಲ್ಲ ತಿಳ್ಕೊಳ್ಳಿ.
ನಮ್ ದೇವ್ರ ಸತ್ಯ
ಇತರ ಯಾರು ಅದು ನಮ್ಮ ಮನೆ ದೈವ, ಅಂದ್ರೆ ನಾವು ಮನೆ ದೇವ್ರನ್ನೇ ಒಪ್ಕೊಂಡಿದೀವಿ.
ನೋಡಿ ನೋಡಿ, ಇಲ್ಲ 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 ನನ್ನ ಪ್ರಶ್ನೆ ಸರಳವಾಗಿದೆ.
ಹೇಳಿ.
ಪುರಾಣದಲ್ಲಿ ಬರುವಂತ ವೈಷ್ಣವ ದೇವರುಗಳು ಏನು ಸೃಷ್ಟಿ ಅಂತ ನಾವು ಅನ್ಕೋತೇವೆ, ಅದು ದೇವರಲ್ಲ, ಸೃಷ್ಟಿ ದೇವರುಗಳು.
ಹ್ಮ್
ನೀವು ನಿಮ್ಮ ಒಂದು ವೃತ್ತಿ ಜೀವನಕ್ಕೆ ಮಾಡ್ಕೊಂಡಂತ ದೇವರುಗಳು ಅಂತ ನಾನು ಪ್ರತಿಪಾದಿಸ್ತೇನೆ.
ಆಯ್ತು.
ನಮ್ಮ ದೇವರುಗಳಿದೆಯಲ್ಲ, ಈ ಏನು ಗ್ರಾಮ ದೇವತೆಗಳು, ಈ ಮಾರಮ್ಮ, ಕಾಳಮ್ಮ, ಪಟ್ಟದಮ್ಮ, ಇವೆಲ್ಲ ಇವೆಲ್ಲಾನು ಗ್ರಾಮ ಬಹುತೇಕ ಇತ್ತೀಚೆಗೆ ಸ್ವಲ್ಪ ಕಡಿಮೆ ಆಗಿದೆ, ಮೈ ಮೇಲೆ ಬರ್ತವೆ ಅಂತ ಹೇಳ್ತಾರೆ. ಸೊ ನಾವು ಅದನ್ನ ಸತ್ಯ ಅಂತ ಅಂದ್ಕೊಂಡಿದೀವಿ. ನಮ್ಮ ಭಾಗದಲ್ಲಿ ಇವತ್ತಿನವರೆಗೂ ಈ ಹಿಂದಿನವರೆಗೂ ಸತ್ಯ ಅಂತ ಅಂದ್ಕೊಂಡಿದೀವಿ. ಅಂದ್ರೆ ನಮ್ದು ಸತ್ಯದ ದೇವರು ಅಂತ. ನಿಮ್ ದೇವರುಗಳು ಯಾಕೆ ಮೈ ಮೇಲೆ ಬರಲ್ಲ?
ಆ ಪ್ರಾದೇಶಿಕ ವರ್ಣಲ್ಲಿ ಅವ್ರು ಕಟ್ಕೊಂಡಿರುತ್ತೆ ನೆಲೆಗಳು. ಈಗ ಚನ್ನಪಟ್ಟಣದಲ್ಲಿ ಎಲ್ಲ ಕಡೆ ಬರಲ್ಲ, ಕೆಲವು ಕಡೆ ಮಾತ್ರ ಬರ್ತವೆ.
ಬರೀ ವೈಷ್ಣವ ದೇವರುಗಳ ಬಗ್ಗೆ ಅಷ್ಟೇ ಮಾತಾಡ್ತಾ ಇದ್ದೀನಿ ನಾನು, ನಿಮ್ಮ ಮತ್ತೆ ಗ್ರಾಮೀಣ ಬಗ್ಗೆ ಬರಬೇಡಿ.
ಹ್ಮ್ ಹ್ಮ್
ನಾನು ಕೇಳಿದ್ರೆ ನಿಮ್ಮ ದೇವರುಗಳು, ನೀವು ಯಾರನ್ನ ಪೂಜೆ ಮಾಡ್ತೀರಲ್ಲ ವೈಷ್ಣವ ದೇವರುಗಳು, ರಾಮ, ಕೃಷ್ಣ, ಅಂದ್ರೆ ಅವಕ್ಕೆ ರೂಢಿ ಆಗ್ಬೇಕಾಗಿತ್ತು.
ಹ್ಮ್ ಹ್ಮ್ ಅವರು ಅವತ್ತಿಂದ ಆ ಥರ ರೂಢಿ ಯಾವ್ದು ಮಾಡಿಲ್ಲ. ಹೌದು, ಈಗ ನೋಡಿ ಬೇಜಾರು ಮಾಡ್ಕೊಂಬಿಡಿ ಹಿಂಗೆ ಅಂದೆ ಅಂತ.
ಹ್ಮ್ ಹ್ಮ್
ನಾವು ಮನೆಗೆ ಹೋಗ್ಬೇಕಾದ್ರೆ ಪ್ರತಿನಿತ್ಯ ಒಂದಷ್ಟು ನಾಯಿಗಳಿಗೆ ಬಿಸ್ಕೆಟ್ ಹಾಕೋ ಅಭ್ಯಾಸ ಮಾಡ್ಕೊಂಡ್ರೆ ನಾವು ಗಾಡಿ ನಿಲ್ಲಿಸಿದ ಏನ್ ಮಾಡಿದೆ, ಎಲ್ಲಿದ್ರು ಹುಡ್ಕೊಂಡ್ ಬರ್ತೇವೆ ನಾವು ಬಂದಿದೀವಿ ಅಂತ. ಅದು ರೂಢಿ ಇರಬೇಕು ಪ್ರತಿಯೊಂದು ಅಷ್ಟೇ. ಯಾವ್ದಾದ್ರು ಒಂದು ರೂಢಿ ಮಾಡ್ಕೊಂಡ್ರೆ ಅದಾಗುತ್ತೆ.
ನೋಡಿ, ನೀವು ದೇವಸ್ಥಾನಗಳು ನೀವು ದೇವಸ್ಥಾನಗಳು ದೇವಾಲಯಗಳು ಅಂತ ಉಲ್ಲೇಖ ಮಾಡ್ತೀರ, ಹೌದಾ?
ಮೋಸ್ಟ್ಲಿ ರೂಢಿ ಇಲ್ವೇನೋ ನಮ್ ದೇವ್ರುಗಳಿಗೆ ರೂಢಿ ಇಲ್ವೇನೋ ಹೇಳಿ. ಹ್ಮ್ ಹೌದು
ಗುಡಿಗಳು ಅಂತ ಎಲ್ಲೂ ಉಲ್ಲೇಖ ಮಾಡಿಲ್ಲ, ಎಲ್ಲೂ ಇಲ್ವೇ ಇಲ್ಲ.
ಹೌದು, ದೇವಾಲಯ ದೇವರಿರುವಂತ ಆಲಯ. ನಾವು ಮನೆನೇ ಹೇಳ್ತೀವಲ್ಲ, ಗೃಹಾಲಯ ಅಂತೀವಿ ಮನೆಗೆ.
ಆದ್ರೆ ಆದ್ರೆ ನಾವೇನ್ ಹೇಳ್ತೀವಿ ಗೊತ್ತಾ? ಯಾ ನಾವೇನ್ ಹೇಳ್ತೀವಿ ಗೊತ್ತಾ?
ಹ್ಮ್
ನಮ್ಮೆಲ್ಲಾ ದೇವರ ಗುಡಿಗಳು ಗುಡಿಗಳು ಅಂತೀವಿ, ದೇವಾಲಯಗಳು ದೇವಸ್ಥಾನಗಳು ಅಂತ ನಿಮ್ಮ ಹೇರಿಕೆಯ ಹೊರತು ಅದು ನಮ್ದಲ್ಲ. ನಮ್ದು ಗುಡಿಗಳು, ಗುಡಿ ಗುಡಿ.
ಅಲ್ಲ, ನಾವು ಮನೆನೂ ಗೃಹಾಲಯ ಅಂತೀವಲ್ಲ
ನಾವು ದೇವ್ರ ವಿಚಾರ ಮಾತಾಡ್ತಾ ಇದ್ದೀವಿ, ಇರ್ತದೆ.
ಸರ್, ಮನೆಯಲ್ಲೂ ದೇವ್ರ ಮನೆ ಇರ್ತದಲ್ಲ, ಅದಕ್ಕೆ ಆಲಯ ಅಂತೀವಿ. ಅದನ್ನು ದೇವ್ರು ಇರೋದ್ರಿಂದ ಮನೆಯಲ್ಲವೇ.
ಇಲ್ಲ, ಗುಡಿಗಳು ಅಂದ್ರೆ ಅದು ಒಂದು ಹೇರಿಕೆ.
ಹಾ,
ನಮ್ದು ಗುಡಿಗಳು, ಗುಡಿಗಳು ಅಂದ್ರೆ ಗುಡಿಗಳು ಅಂದ್ರೆ ನಮ್ಮ ಮನೆ, ಅದು ನಮ್ದು, ನಮ್ದೇ, ನಮ್ಮ ನಮ್ಮ ಪಿತೃರು ನಮ್ದು ಅದು.
ದೇವಸ್ಥಾನ. ಹ್ಮ್ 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 ಅಯ್ಯನ ಗುಡಿ. ಹ್ಮ್
ಆದ್ರೆ ನೀವು ದೇವಾಲಯಗಳು ದೇವಸ್ಥಾನಗಳು ಅಂತಾನೆ ಹೇಳ್ಕೊಂಡ್ ಬರ್ತೀರಿ, ಅದು ಬೇಡ, ಹೋಗ್ಲಿ.
ಹ್ಮ್
ಆ ಇದನ್ನ ಹೇಳಿದ್ರಿ ವೇದಗಳು. ವೇದಗಳಲ್ಲಿ ಯಾವ ದೇವ್ರು ಬರುತ್ತೆ ಸ್ವಾಮಿ? ಅದಾದ್ರು ಗೊತ್ತಾ?
ಸ್ವಾಮಿ
ಪದೇ ಮೂರನೇ ಸರಿ ಕೇಳಿದ್ರೆ ವೇದಗಳು.
ಗೊತ್ತು ಗೊತ್ತು ಸ್ವಾಮಿ, ನಾನು ಹೇಳ್ತೀನಿ ಕೇಳಿ. ನಾವು ಹಿಂದೂಗಳು, ಅದರಲ್ಲೂ ಬ್ರಾಹ್ಮಣರು, ಅದರಲ್ಲೂ ನೀವು ಹೇಳ್ದಂಗೆ ವೇದ ಅಧ್ಯಾಯ ಮೂವತ್ತ್ ಮೂರು ಸಾವಿರ ಕೋಟಿ ದೇವತೆಗಳ ದೇವಾನ ದೇವತೆಗಳನ್ನ ನಾವು ದೇವರು ಅಂತ ಒಪ್ಕೊಳ್ತೀವಿ.
ನಾವು ದೇವರು ಅಂತ ಒಪ್ಕೊಳ್ತೀವಿ, ಅದ್ರಲ್ಲಿ ಎರಡು ಮಾತಿಲ್ಲ. ಅದರಲ್ಲಿ ಒಂದೊಂದು ಆ ವಿಷಯದಲ್ಲಿ ಒಂದೊಂದು, ರಾಮನ್ ಬಂದಾಗ ರಾಮಂದು, ಕೃಷ್ಣನ್ ಬಂದಾಗ ಕೃಷ್ಣಂದು, ಆಮೇಲೆ ಆ ದಶಾವತಾರ ಬಂದಾಗ ಹತ್ತು ಅವತಾರ ಹತ್ತು ಅದ್ರಲ್ಲಿ ಕೂರ್ಮನೂ ಬರುತ್ತೆ, ಮತ್ಸ್ಯನೂ ಬರುತ್ತೆ.
ನೋಡಿ, ಇಲ್ಲ, ನನ್ನ ಪ್ರಶ್ನೆ ವೇದಗಳಲ್ಲಿರುವಂತ ದೇವತೆಗಳ್ಯಾರು?
ಅಂದ್ರೆ ಹಾ
ಆ ವೇದಗಳಲ್ಲಿ ನೀವೇನ್ ವೇದ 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 ಉಪನಿಷತ್ತು ಅಂತೀರಲ್ಲ, ಆ ವೇದಗಳಲ್ಲಿರೋ ದೇವರುಗಳನ್ನ ತಿಳ್ಕೊಳ್ಳಿ. ಆ ನಿಮ್ಮ ವೇದಗಳಲ್ಲಿರುವಂತ ಯಾವುದೇ ದೇವರುಗಳಿಗೂ ದೇವಸ್ಥಾನಗಳಿಲ್ಲ. ವೇದಗಳಲ್ಲಿರುವಂತಹ ದೇವರುಗಳಿಗೆ ದೇವಸ್ಥಾನಗಳಿಲ್ಲ. ಅದನ್ನ
ಬ್ರಹ್ಮನಿಗೂ ಇಲ್ಲ, ಬ್ರಹ್ಮನಿಗೂ ಇಲ್ಲ.
ಅದನ್ನೇ ವೇದಗಳಲ್ಲೇ ತಾನೇ ಬರೋದು.
ಅದೇ ನಾನು ನಿಮ್ ನೋಡಿ ಮತ್ತೆ ಹೇಳ್ತೀನಿ ಸರ್, ವೇದಗಳು ಈಗ ತ್ರಿಮೂರ್ತಿಗಳು, ತ್ರಿಮೂರ್ತಿಗಳು ಯಾರು ಸ್ವಾಮಿ?
ಯಾಕಿಲ್ಲ? ಯಾಕೆ ನೋಡಿ, ನನ್ ನನ್ ನಾನ್
ತ್ರಿಮೂರ್ತಿಗಳು ಯಾರು ಸರ್? ತ್ರಿಮೂರ್ತಿಗಳು ಯಾರಿಲ್ಲ? ಒಬ್ಬ ಬ್ರಹ್ಮ, ಒಬ್ಬ ವಿಷ್ಣು, ಒಬ್ಬ ಮಹೇಶ್ವರ, ಹೌದಾ? ಸೃಷ್ಟಿ, ಲಯ ಮತ್ತು ಇದು ಮೂರು ಆಯ್ತಾ? ಅದರಲ್ಲಿ ಬ್ರಹ್ಮ ಬ್ರಾಹ್ಮಣ, ಅದರಲ್ಲೂ ಬರ್ತೀನಿ ಬೇಕಾ ಜಾತಿ ವಿಧಕ್ಕೆ ಬಂದ್ರೆ. ಆ ಮಹೇಶ್ವರ ಬ್ರಾಹ್ಮಣ ಅಲ್ಲ, ವೈಷ್ಣವ.
ನೋಡಿ ನೋಡಿ ನಿಮ್ಗೆ ಕೊನೆಯದಾಗಿ ಈಗ ಕೊನೆ ಕೊನೆಯದಾಗಿ ಬರ್ತೀನಿ.
ನಾವು ಅಲ್ಲೂ ಸಹಿತನೂ ನಿಮ್ಗೆ ಜಾತಿ ಮಾಡಕ್ ಹೋಗಲ್ಲ. ಹಾ ಹೇಳಿ ಹೇಳಿ,
ನಿಮ್ಮ ಹತ್ರ ಸ್ಪಷ್ಟತೆ ಇಲ್ಲ, ಉತ್ತರಗಳಿಲ್ಲ. ಈ ಮನುಸ್ಮೃತಿನ ನೀವು ಒಪ್ಕೋತೀರಾ?
ಒಪ್ಕೊಳ್ಳಲ್ಲ.
ಈಗ ಒಪ್ಕೊಳ್ಳದ ಅದು ಹ್ಮ್
ಯಾಕೆ ಒಪ್ಕೊಳ್ಳಲ್ಲ ಅಂತ ಹೇಳ್ತೀನಿ ಕೇಳಿ. ಈ ಮನುಸ್ಮೃತಿ ಇದಾದ್ರ ಮೇಲೆ ಪುರಾಣಗಳು ಬಂದಿದೆ, ನಾನು ನಿಮ್ಗೆ ಅಲ್ಲಿ ಹೇಳಿದ್ದೀನಿ. ಇದಾದ್ಮೇಲೆ ವೇದಗಳು ಬಂತು, ಅದಾದ್ರ ಮೇಲೆ ನೋಡಿ ಹದ್ನಾಲ್ಕು ಮನು ಅನ್ನುವನು ಒಬ್ಬ ವ್ಯಕ್ತಿ ಅಲ್ಲ, ಅದು ಒಂದು ಮನ್ವಂತರ ಅಷ್ಟೇನೆ.
ಹ್ಮ್
ಆ ಮನ್ವಂತರಕ್ಕೆ ಅಧಿಪತಿ ಅಷ್ಟೇನೆ. ಹದಿನಾಲ್ಕು ಮನ್ವಂತರಗಳಿದ್ದಾವೆ. ಈಗ ನಡೀತಾ ಇರೋದು ಏಳನೇ ಮನ್ವಂತರ ಏನ್ರಿ? ಈಗ ನಡೀತಾ ಇರೋದು ಏಳನೇ ಮನ್ವಂತರ.
ನೀವು ಖಂಡಿತ ಒಪ್ಕೊಳ್ಳೇಬೇಕು. ಇದನ್ನ ನೀವು ಇವತ್ತು ಪಾಲಿಸ್ತಾ ಇದ್ದೀರಿ. ನೀವು ಪ್ರತಿ ಪುಟಗಳಲ್ಲೂ ನೀವು ಇಷ್ಟು ಗಂಟೆ ಏನ್ ಮಾತಾಡಿದ್ರೋ ಅದೆಲ್ಲವನ್ನು ನಾನು ಮಾರ್ಕ್ ಮಾಡಿ ಇಟ್ಟಿದ್ದೀನಿ.
ಹ್ಮ್
ಆ ಪ್ರ ನೀವು ಒಪ್ಕೊಳ್ಳೋದಿಲ್ಲ ಅಂತ ಹೇಳಕ್ ಬರೋದೇ ಇಲ್ಲ, ಯಾಕಂದ್ರೆ ಇದನ್ನೇ ನೀವು ಪಾಲಿಸಿರೋದು ಇಷ್ಟೊತ್ತು ಗಂಟೆ. ಇವತ್ತು ನೀವು ಜೀವನ ಪೂರ್ತಿ ಪಾಲಿಸ್ಕೊಂಡು ಬಂದಿರೋದಲ್ದೇನೆ ನಮ್ಮ ಸ್ಟುಡಿಯೋದಲ್ಲಿ ಕುತ್ಕೊಂಡು ಇದುವರೆಗೂ ಪಾಲಿಸೋದಂತ ಇದೆ ಮನುಸ್ಮೃತಿಯಲ್ಲಿ ಇರುವಂತದ್ದನ್ನೇ. ನಿಮ್ಗೆ ನೀವೇನೆಲ್ಲ ಮಾತಾಡಿದ್ರೋ ಈ ಪುಸ್ತಕವನ್ನ ಬೇಕಾ ತಮ್ಗೆ ಜೆರಾಕ್ಸ್ ಹಾಕ್ಸ್ಕೊಂಡು ವಾಪಸ್ ತಂದ್ಕೊಡಿ. ನೀವೇನ್ ಮಾತಾಡಿದಿರೋ ನೀವೇನ್ ಮಾತಾಡಿದಿರೋ ಎಲ್ಲವೂ ಮನುಸ್ಮೃತಿನೇ ಮಾತಾಡಿದ್ರಿ ನೀವು.
ಇಲ್ಲ, ಪುಸ್ತಕನೇ ತಗೊಳ್ಳುವ. ಹಾ
ಪ್ರತಿಯೊಂದು ಮಾತಾಡೋ ಮಾತುಗಳು ನೀವು ಇಷ್ಟೋ ಗಂಟೆ ನನ್ನ ಜೊತೆ ಚರ್ಚೆ ಮಾಡಿದಂತ ಮಾತುಗಳು ಈ ಮನುಸ್ಮೃತಿಯಲ್ಲಿ ಉಲ್ಲೇಖ ಆಗಿದೆ, ಶ್ಲೋಕದ ಸಮೇತ ಆಗಿದೆ, ಶ್ಲೋಕದ ಸಮೇತ ಆಗಿದೆ, ಶ್ಲೋಕದ ಅರ್ಥವು ಸಮೇತ ಇದೆಲ್ಲ ಇದೆ. ನಾನು ಇವನ್ನೆಲ್ಲ ಸುಮಾರು ಹೊತ್ತು ಇದು ಮಾಡಿ ನೋಡಿ, ಏನು ಏನಿದೆ ಇದೆಲ್ಲ ಇದೆ ಶ್ಲೋಕಗಳು, ಈ ಶ್ಲೋಕಗಳೆಲ್ಲವೂ ಅದರ ಅರ್ಥ ಸಹಿತ ಇದೆ. ಇಷ್ಟೊತ್ತು ನನ್ನ ಜೊತೆ ಚರ್ಚೆ ಮಾಡಿದ್ದು ನೀವು ಬ್ರಾಹ್ಮಣ್ಯವನ್ನೇ ಹೊರತು ಸಮಾಜವನ್ನಲ್ಲ. ಒಪ್ಕೋತೀರಾ?
ಇಲ್ಲ, ಬ್ರಾಹ್ಮಣ ಸಮಾಜ ಕಟ್ಟಲಿದೆ, ಸಮಾಜದಲ್ಲಿ ಇರ್ತಿದ್ರಿ, ಚೆನ್ನಾಗಿರ್ತೀವಿ. ನೀವು ಹಿಂದಿನ ಬನ್ನಿ, ಬ್ರಾಹ್ಮಣರ ಸಮಾಜ ಕಟ್ಟಲಿ ನಿಮ್ ಸಮಾಜ ಉಳ್ಕೊಳ್ತಿತ್ತು.
ಬ್ರಾಹ್ಮಣರು ಸಮಾಜದಲ್ಲಿ ಕಟ್ಟಿದ್ರು, ಬ್ರಾಹ್ಮಣರು ಸಮಾಜವನ್ನು ಒಡೆದ್ರು, ನೀವು ಬೇರೆ, ನಾನ್ ಶ್ರೇಷ್ಠ, ನೀವು ನೀನು ದೂರ ನಿಲ್ಲು, ನೀ ಶ್ರೇಷ್ಠ, ನಿನ್ ಬೆಂತಿರುಗಿಸು, ನಾನ್ ಶ್ರೇಷ್ಠ.
ನೀವ್ ಹಂಗೆ ನೀವು ಅದನ್ನ ಒಪ್ಕೊಳ್ಳೋವಂಗಿದ್ರೆ ಇವತ್ತು ಬ್ರಾಹ್ಮಣರಿಗೆ ಯಾರು ಬೆಲೆ ಕೊಡ್ತಾ ಇಲ್ಲ, ಬ್ರಾಹ್ಮಣರಿಗೆ ಯಾರು ಬೆಲೆ ಕೊಡ್ತಾ ಇರಲಿಲ್ಲ. ಇವತ್ತು ನೂರು ಜನದಲ್ಲಿ ಹತ್ತು ಜನ ಬ್ರಾಹ್ಮಣರ ವಿರುದ್ಧ ಇದ್ದಾರೆ ವಿನ ತೊಂಬತ್ತು ಜನ ಬ್ರಾಹ್ಮಣರ ಜೊತೆಗಿದ್ದಾರೆ. ಯಾಕಿದ್ದಾರೆ? ಬ್ರಾಹ್ಮಣರು ಕೆಟ್ಟರು ಇರಬಾರ್ದಾಯ್ತಲ್ಲ ಅವರೆಲ್ಲರೂ.
ನಾನು ಅದನ್ನ ಆರಂಭದಲ್ಲೂ ಹೇಳಿದೆ, ಈಗ ಕೊನೆಯದಾಗೂ ಹೇಳಿದೆ, ನಾವು ಬ್ರಾಹ್ಮಣ ದ್ವೇಷಿಗಳಲ್ಲ, ಬ್ರಾಹ್ಮಣ್ಯ ದ್ವೇಷಿಗಳು ಅಂತ ಹೇಳಿದೆ.
ಹೌದು, ಈಗ ಬ್ರಾಹ್ಮಣ ಬ್ರಾಹ್ಮಣ್ಯ ಹೇರುವಂಗಿದ್ರೆ ಸರ್ ಬ್ರಾಹ್ಮಣ, ಹಾ ಹೌದು, ಹಾ
ಅಂದ್ರೆ ಅಂದ್ರೆ ನೀವು ನನ್ನ ಜೊತೆಲಿದ್ದಾಗ ರಾಘವೇಂದ್ರ ಮಯ್ಯ ಆಯ್ತಾ, ಬಟ್ ನಿಮ್ಮ ಆಚರಣೆ ಎಲ್ಲ ಬ್ರಾಹ್ಮಣ್ಯ.
ಸರ್ ನಮ್ಮ ಆಚಾರ ಬ್ರಾಹ್ಮಣ ಇರ್ಬೋದು ಸರ್, ನಾನು ಅದನ್ನ ನಿಮ್ಗೆ ಹೇಳ್ತಾ ಇರೋದು.
ಬಿಟ್ಬಿಟ್ಟು ಹ್ಮ್
ಆ ಬ್ರಾಹ್ಮಣನೇ ಹೇರ್ತಾ ಇಲ್ವಲ್ಲ ಸರ್ ಯಾರ ಮೇಲೆ? ಈಗ ಏರಿದ್ರೆ ನೀವು ಹೇಳಿ ಸರಿ.
ನೋಡಿ, ಹ್ಮ್ ಒಂದೇ ಒಂದು ಸಣ್ಣ ಉದಾಹರಣೆ ಲಾಸ್ಟ್ಗೆ ಕೊಟ್ಬಿಡ್ತೀನಿ. ಲೋಕನಾಂ ತು ವಿವೃದ್ಧರ್ಥಂ ಮುಖ ಬಾಹು ರೂಪಾದತ ಬ್ರಾಹ್ಮಣಂ ಕ್ಷತ್ರಿಯಂ ವೈಶ್ಯಂ ಶೂದ್ರಂ ಚ ನಿರವರ್ತಯತ್. ಇದರ ಅರ್ಥ ಏನ್ ಗೊತ್ತಾ?
ಎಲ್ಲ ಇದೆ.
ಲೋಕಗಳ ಅಭಿವೃದ್ಧಿಗಾಗಿ ಬ್ರಹ್ಮನು ತನ್ನ ಮುಖದಿಂದ ಬ್ರಾಹ್ಮಣನನ್ನು, ಭುಜದಿಂದ ಕ್ಷತ್ರಿಯನನ್ನು, ತೊಡೆಯಿಂದ ವೈಶ್ಯನನ್ನು, ಪಾದದಿಂದ ಶೂದ್ರನನ್ನು, ಅಂದ್ರೆ ನಮ್ಮನ್ನು ನಿರ್ಮಿಸಿದನು ಅಂತ ಇದೆ.
ಹ್ಮ್ ಹ್ಮ್ ಹೌದು ಹೌದು ಹೌದು.
ಇದು ಮನು ಪದ್ಧತಿ. ಹೌದಾ?
ಇದು ಹೇಳ್ತೀನಿ ಕೇಳಿ, ಅದ್ರ ಪರಿಕಲ್ಪನೆ ಗೊತ್ತಾ ನಿಮ್ಗೆ?
ಹ ಹ ಹೇಳಿ.
ಈಗ ನಾವು ನಿಂತ್ಕೊಳ್ಬೇಕಾದ್ರೆ ಏನ್ ಆಧಾರ ಬೇಕು?
ಕಾಲು.
ಕಾಲಿಲ್ಲ ಅಂದ್ರೆ ನಾವು ನಿಂತ್ಕೊಳಕ್ಕಾಗತ್ತಾ?
ಹ್ಮ್
ಅಂದ್ರೆ ಶೂದ್ರರು ನಮ್ಮ ಜೀವನಕ್ಕೆ ಆಧಾರ.
ಹ್ಮ್ ಹ್ಮ್ ಅಂದ್ರೆ ಹ್ಮ್
ಆಧಾರ ಅಂದ್ರೆ ಏನು? ನಾವು ಹೀಯಾಳಿಸ್ತಾ ಇಲ್ಲ.
ಹ್ಮ್
ನಮ್ಮ ಪಾದ ಹತ್ರ ಬಿದ್ರು ಅಂದ ತಕ್ಷಣ ನೀವ್ ಏನ್ ಅನ್ಕೊಂಡ್ಬಿಟ್ಟಿದ್ರಿ?
ಹ್ಮ್ ಹ್ಮ್
ಪಾದ ಅಂದ ತಕ್ಷಣ ಕೆಟ್ಟದ್ದು ಹಂಗೆ. ಅದಲ್ಲ ಸ್ವಾಮಿ, ನಮ್ಮ ಜೀವನ ಆಧಾರವಾಗಿರೋದೇ ಕಾಲ ಮೇಲೆ.
ಹಾಗಾಗಿ ಅದೇ ಅದ್ಯಾಕೆ ನಿಮ್ಗೆ ಯಾಕೆ ಬರ್ಲಿಲ್ಲ ಹಾಗಿದ್ರೆ? ನಿಮ್ ಮ್ಯಾಲ ಯಾಕೆ ತಲೆಗೆ ಬಂತು?
ಅದೇ ನಾನು ಹೇಳ್ತಿರೋದು. ಅವತ್ತವರು ಸಮಾಜ ಪರಿಕಲ್ಪನೆ ನೋಡಿ.
ಯಾಕೆ? ಹಾ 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 ಆಯ್ತು, ನಾನು ನಾನ್ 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 ನಿಂತಿದ್ದೀನಪ್ಪ, ನಾನು ನನ್ನ ಪಾದ ಮೇಲೆ ನಿಂತಿದ್ದೀನಿ.
ಆಯ್ತಾಯ್ತು, ಈಗ ನೀವು ಆಯ್ತು ಆಯ್ತು ನೀವು ದೇವಸ್ಥಾನ ದೇವಸ್ಥಾನ ಕಟ್ಟಿದ್ರಿ ಸ್ವಾಮಿ.
ಹೌದು. ಹ ಏ ಬ್ರಾಹ್ಮಣ ಮಾತ್ರ ಯಾಕೆ ತಲೆಯಲ್ಲಿ ಉಟ್ಬಿಟ್ಟ?
ಇಲ್ಲಿ ಹೇಳ್ತೀನಿ ಕೇಳಿ, ದೇವಸ್ಥಾನ ನಿರ್ಮಾಣ ಮಾಡಿದ್ರಿ ಅಂತ ಇಟ್ಕೊಳ್ಳಿ.
ಹ್ಮ್ ಹ್ಮ್
ದೇವಸ್ಥಾನ ಏನಕ್ಕೆ ನಿರ್ಮಾಣ ಮಾಡಿದ್ರು? ಸಮಾಜ ಕಟ್ಟಕ್ಕೋಸ್ಕರ ದೇವಸ್ಥಾನ ಕಟ್ಟಿದ್ದು ತಿಳ್ಕೊಳ್ಳಿ.
ಇಲ್ಲ,
ದೇವ್ರ ಪೂಜೆ ಮಾಡಕ್ಕೆ ದೇವಸ್ಥಾನ ನಿರ್ಮಾಣ ಮಾಡಿಲ್ಲ.
ಹೊಟ್ಟೆ ಬರೆಯೋದಕ್ಕೋಸ್ಕರ ಅಂತ ನಾವ್ ಹೇಳ್ತೀವಿ.
ಹಾ, ಇಲ್ಲ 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 ನೋಡಿ, ಆ ದೇವಸ್ಥಾನ ಆ ದೇವಸ್ಥಾನ ಜಾಗಗಳಿಂದ ಸರ್ಕಾರ ಜೀವನ ಮಾಡ್ತಾ ಇದ್ದಾವೆ.
ಹೊಟ್ಟೆ ಬರೆಯೋದಕ್ಕೆ ಒಂದು ವೃತ್ತಿಗೋಸ್ಕರ ಮಾಡಿದ್ರು ಅಂತ ಹೇಳ್ತೀವಿ.
ನಾವ್ ಹೇಳೋದಾದ್ರೆ ಒಂದೊಂದು ದೇವಸ್ಥಾನಕ್ಕೆ ನೂರಾರು ಎಕರೆ ಜಾಗಗಳಿದೆ, ಅದರಿಂದ ಸರ್ಕಾರ ಜೀವನ ಮಾಡ್ತಾ ಇದೆ ಈಗ.
ಇಲ್ಲ,
ಹೌದು, ಆ ದೇವಸ್ಥಾನ ನೋಡ್ಕೊಳ್ಳೋಕೆ ಒಬ್ಬ ಬೇಕಾಗಿತ್ತು, ಅದನ್ನ ರಕ್ಷಣೆ ಮಾಡಕ್ಕೆ ಕ್ಷೇತ್ರ ಬೇಕಾಗಿತ್ತು. ಅದು ಹಿಂದೂ ಸಮಾಜದ ಪರಿಕಲ್ಪನೆ ಅದು.
ನನಗೆ ದೇವರಲ್ಲಿ ದೇವರಲ್ಲಿ ಒಂದು ಸ್ಪಷ್ಟವಾದ ಕಲ್ಪನೆ ನನಗಿದೆ. ದೇವರು ಇದ್ದಾನೋ ಇಲ್ವೋ ಗೊತ್ತಿಲ್ಲ, ಬಟ್ ನನ್ನನ್ನು ಮೀರಿದಂತ ಒಂದು ದೊಡ್ಡ ಶಕ್ತಿ ಇದೆ.
ಹ್ಮ್
ಅದು ಬಹಳ ಮುಖ್ಯವಾಗಿ ಪಂಚಭೂತಗಳು ಅಂತ ನಾನು ನಂಬ್ತೀನಿ. ಒಂದು ಕ್ಷಣ ಕೇಳಿಸ್ಕೊಳ್ಳಿ.
ಹಾ, ಪ್ರಕೃತಿ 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 ದೇವರು.
ಪ್ರಕೃತಿನಲ್ಲಿ ನೀವೇ ಸುಮ್ ನಾವಿಲ್ಲಿ ಮೇಲ್ಗಡೆ ಏನು ಚಾಪೆ ಹಾಕಿ ಟೈಲ್ಸ್ ಹಾಕಿದೆ, ಅದ್ರ ಮೇಲ್ಗಡೆ ಏನು ಚಾಪೆ ಹಾಕಿದೀವಿ, ಇದೆ. ಭೂಮಿ ಮೇಲೆ ಇದೀವಾ?
ಹೌದು.
ಇದಕ್ಕಿಂತ ದೊಡ್ಡ ದೇವರು ಇದೆಯಾ? ಇನ್ ಯಾವುದೇ ದೇವರುಗಳು, ಯಾವ್ದು ನೀವು ಹೇಳಿದಂತ ವಿಗ್ರಹಗಳಿಗೂ ದೇವಸ್ಥಾನಗಳು ಇದೆ ಭೂಮಿ ಮೇಲೆ ಇದೆಯಾ?
ಇಲ್ಲ.
ಭೂಮಿ ಪೂಜೆ ಮಾಡೋದು ಸಾಕಲ್ವಾ?
ಹೌದು ಹೌದು.
ಸಾಕಲ್ವಾ? ಅದ್
ಅದಕ್ಕೆ ಬೆಳಗ್ಗೆ ತಕ್ಷಣ ಭೂಮಿ ಪೂಜೆ ಮಾಡಿ ಅಂತ ಹೇಳ್ತೀವಲ್ಲ, ಪಾದ ಪಾದ ಸ್ಪರ್ಶ ಮಾಡಿದ್ರೆ ಕ್ಷಮೆ ಆಗಿ ಅಂತ ಹೇಳ್ಕೊಟ್ಟವ್ರು ಯಾರು?
ಮತ್ತೆ ಇನ್ ದೇವಸ್ಥಾನ ದೇವ್ ಮತ್ತೆ ಇನ್ಯಾಕೆ ಇನ್ನ ದೇವಸ್ಥಾನಗಳು ಮತ್ತೆ ದೇವಸ್ಥಾನಗಳು ಯಾಕೆ ಬೇಕು? ಅದಕ್ಕೊಬ್ಬ ಪೂಜಾರಿ ಹಾಕ್ಬೇಕು ನಮ್ಗೆ?
ನೋಡಿ, ದೇವಸ್ಥಾನಗಳು ಸಮಾಜವನ್ನು ನಿರ್ಮಾಣ ಮಾಡುವಂತ ಕಾರ್ಯಗಳು ಬರ್ತವೆ.
ಇಲ್ಲ.
ಆಯ್ತು, ಇವತ್ತು ನೋಡಿ ಪರಿಕಲ್ಪನೆ ತಗೊಳ್ಳಿ ಸರ್.
ಎರಡನೇದಾಗಿ ಬನ್ನಿ, ಆಕಾಶ ಒತ್ತಿಯಾಗಿದೆ.
ಹ್ಮ್ ಹ್ಮ್
ಎಲ್ಲಿ ನಿಂತ್ಕೊಂಡು ಆಕಾಶ ನೋಡೋದು ನೂಗ್ ನುಗ್ಲು ಅಂತ ಗಾದೆ.
ಹೌದು.
ಅದಕ್ಕಿಂತ ದೊಡ್ಡ ದೇವರು ಇದೆಯಾ?
ಇಲ್ಲ
ನಮ್ಮ ಜಠರಾಗ್ನಿ ಅಂತೀವಿ, ಅಗ್ನಿ ಓವರ್ ಆಲ್ ಅಗ್ನಿ, ಜಠರಾಗ್ನಿ ಸಮೇತ. ಅದಕ್ಕಿಂತ ದೊಡ್ಡ ದೇವರು ಇದೆಯಾ?
ಇಲ್ಲ.
ಕುಡಿಲಿಕ್ಕೆ ನೀರು,
ಅದಕ್ಕೆ ನಮ್ಮಲ್ಲಿರೋ ದೇವರಿಗೆ ನಮಸ್ಕಾರ.
ಕುಡಿಲಿಕ್ಕೆ ನೀರು, ನೀರಿಲ್ಲ ಅಂದ್ರೆ ಬದುಕೋದು ಕಷ್ಟ.
ಹೌದು. ಗಾಲಿ
ಅದಕ್ಕೆ ಅದಕ್ಕಿಂತ ದೊಡ್ಡ ದೇವರು ಇದೆಯಾ?
ಇಲ್ಲ
ಒಂದ್ ಅರೆ ಕ್ಷಣ ನಾವು ಗಾಳಿ ಆಡ್ಲಿಲ್ಲ ಅಂದ್ರೆ ನೀವಲ್ಲೇ ನಾನಿಲ್ಲೇ.
ಅಷ್ಟೇ.
ಇದಕ್ಕಿಂತ ದೊಡ್ಡ ದೇವ್ರು ಇದೆಯಾ?
ಆಮೇಲೆ
ಇವೆಲ್ಲವೂ ಇರೋದೇ ಭೂಮಿ ಮೇಲೆ ಅಂದ್ಮೇಲೆ ಭೂಮಿ ಪೂಜೆ ಮಾಡೋದು ಸಾಕಲ್ವಾ?
ಹ್ಮ್ ಮಾಡಿ ಆ ಭೂಮಿಯಲ್ಲಿ ದೇವ್ರನ್ನ ಕಂಡ್ಕೊಳ್ಳಿ.
ಇದಕ್ ಮ್ಯಾ ಮೇಲೆ ಹಾಕ್ಬೇಕು ಸಪ್ರೇಟ್. ಅದನ್ನೇ ಸ್ವಾಮಿ ಇಷ್ಟು ಗಂಟೆ ಮಾತಾಡ್ತಾ ಇರೋದು ನಾನು, ನೀವು ಬಿಟ್ಕೊಡ್ತಾ ಇಲ್ವೇ?
ಯಾಕೆ ಬಿಟ್ಟು
ಅದ್ರಲ್ಲೂ ಏನು ಆ ದೇವಸ್ಥಾನದ ಭೂಮಿ ಮೇಲೆ ದೇವಸ್ಥಾನಕ್ಕೂ ಬಿಟ್ಕೊಡ್ತಾ ಇಲ್ಲ, ಗರ್ಭಗುಡಿಗಂತೂ ಇಲ್ವೇ ಇಲ್ಲ, ಅದೆಲ್ಲವೂ ನಮ್ದೇ. ಆಳೋರ್ ಮಾತ್ರ ನೀವು. ಎಷ್ಟು ಸರಿ ಇದು?
hindu ದೇವನ ಪರಿಕಲ್ಪನೆ ಇದೆಯಲ್ಲ, ಅದು ಸಮಾಜ ನಿರ್ಮಾಣ ಮಾಡೋಕ್ಕಷ್ಟೇನೆ. ಒಂದು ಸಮಾಜ ನಿರ್ಮಾಣ ಮಾಡೋಕ್ಕೋಸ್ಕರ ದೇವಸ್ಥಾನ ಕಟ್ಟಿಸಿದ್ದಾರೆ.
ಬಾ, ಮನುಸ್ಮೃತಿ ಇದೆಯಲ್ಲ ಗೆಳೆಯರೇ, ಯಾರ್ಯಾರು ಈ ಮೌಢ್ಯವನ್ನ ಇನ್ನೂ ಏ ಅವ್ರು ಹೇಳಿದ್ದೆ ಸರಿ ಅಂತ ಒಪ್ಕೊಂಡಿದ್ದೀರೋ, ಖಂಡಿತವಾಗ್ಲಿ ನಿಮ್ಮ ಮನುಸ್ಮೃತಿಯನ್ನು ಒಮ್ಮೆ ಓದಿದ್ರೆ, ಅದ್ರಲ್ಲಿ ಬಹಳ ಮುಖ್ಯವಾಗಿ ನಮ್ಮ ಮಾತೃಶ್ರೀಯವರು ಎಲ್ಲ ವರ್ಗದ ಮಹಿಳೆಯರು ಓದಿದ್ರೆ ಖಂಡಿತವಾಗ್ಲೂ ನೀವು ತುಂಬಾ ಬದಲಾಗ್ತೀರಿ. ಇದರಲ್ಲಿ ಇರುವಂತದ್ದು ಮನು ಅನ್ನುವಂಥ ವ್ಯಕ್ತಿ ಪ್ರತಿಪಾದಿಸಿದಂತಹ, ಬರ್ದಂತಹ, ಬ್ರಹ್ಮ ಮೊದಲು ಬರ್ದ ಆಮೇಲೆ ನಾನು ಬರ್ದಿದ್ದೀನಿ ಅನ್ನುವಂಥದ್ದನ್ನು, ಬ್ರಹ್ಮನೇ ನನ್ನ ಸೃಷ್ಟಿ ಮಾಡ್ದ ಅನ್ನುವಂಥದ್ದು, ಬ್ರಹ್ಮ ಏನೆಲ್ಲ ಹೇಳಿದನೋ ಅದೆಲ್ಲ ನಾನೊಬ್ಬರು ಮಾತ್ರ ಗೊತ್ತು ಅನ್ನುವಂಥದ್ದು, ಈ ಭೂಮಿಯ ಒಡೆಯ ಅಂತ ಏನಾರು ಇದ್ರೆ ಅದು ಬ್ರಾಹ್ಮಣ ಮಾತ್ರ, ಇನ್ಯಾರು ಅಲ್ಲ ಅನ್ನುವಂಥದ್ದು ಪ್ರತಿಯೊಂದು ಉಲ್ಲೇಖ ಇದೆ. ಆದ್ರೆ ಸ್ತ್ರೀಯರನ್ನ ಹೇಗೆಲ್ಲ ನಡ್ಸ್ಕೊಳ್ತಾರೆ ಅನ್ನುವಂಥ ಉಲ್ಲೇಖ ಇದೆ. ಸ್ತ್ರೀಯರನ್ನ ಬ್ರಾಹ್ಮಣರು ಬೇರೆ ಯಾವ ರೀತಿಯಲ್ಲಿ ಎಲ್ಲೆಲ್ಲಿ ಏನೇನು ಉಪಯೋಗಿಸ್ಕೊಂಡ್ರು, ಮತ್ತೆ ಬ್ರಾಹ್ಮಣನಿಂದ ಶೂದ್ರರಿಗೆ ಹುಟ್ಟಿದಂತ ಮಗು ಏನಾಗುತ್ತೆ, ಅವನ್ನ ಯಾವ ತರ ಮಾಡ್ತಾರೆ ಅನ್ನೋದು ಪ್ರತಿಯೊಂದು ಇದಾಗುತ್ತೆ. ನೀವು ಇದನ್ನೊಂದನ್ನ ಓದ್ಬಿಟ್ರೆ ಖಂಡಿತವಾಗ್ಲೂ ನೀವು ನಿಮ್ಮ ಜೀವನವನ್ನ ಕಟ್ಕೊಳ್ಳಿಕ್ಕೆ, ನಾನು ತಪ್ಪು ಸರಿ ಎರಡನೇದು, ನಿಮ್ಮ ಜೀವನವನ್ನ ನೀವು ಕಟ್ಕೊಳ್ಳಿಕ್ಕೆ, ನೀವು ಮೌಢ್ಯದಿಂದ ಹೊರ ಬರ್ಲಿಕ್ಕೆ ಈ ಪುಸ್ತಕ ಖಂಡಿತವಾಗ್ಲೂ ಉಪಯೋಗ ಬರ್ತದೆ. ಆದ್ರೆ ನನಗನ್ಸುತ್ತೆ ಇದನ್ನ ಅರ್ಧನ ನೀವು ಯಾರು ಓದಲ್ಲ, ಅರ್ಧ ಕಾಲ್ ಭಾಗನೂ ಓದಲ್ಲ ಅನ್ಕೋತೀನಿ. ಕಾರಣ ಏನಂದ್ರೆ ನಿಮ್ ಕಾಲ್ ಭಾಗಕ್ಕೆ ಇದೆಲ್ಲ ಅರ್ಥ ಆಗೋಗಿರ್ತದೆ, ನಾನು ಎಲ್ಲಿರ್ಬೇಕು ಏನ್ ಮಾಡ್ಬೇಕು ಅಂತ. ದಯವಿಟ್ಟು ಯಾರು ಬೇಕು ಅಂದ್ರೆ ನನ್ನ ಹತ್ರ ಇದು ಒಂದೇ ಪ್ರತಿ ಇರೋದು, ಆದ್ರೆ ಜೆರಾಕ್ಸ್ ಮಾಡಿಸಿ ತಗೊಂಡು ಹೋಗ್ಬೋದು, ಬೇಕಾದ್ರೆ ನಾನು ಕೊಡ್ತೀನಿ. ಇಷ್ಟೊತ್ತು ನಮ್ ಜೊತೆ ಮೊದಲೇ ಹೇಳ್ದಂಗೆ ಚನ್ನಪಟ್ಟಣ ತಾಲೂಕಿನ ಬ್ರಾಹ್ಮಣ ಸಂಘದ ಅಧ್ಯಕ್ಷರು, ರಾಮನಗರ ಜಿಲ್ಲಾ ಬ್ರಾಹ್ಮಣ ಒಕ್ಕೂಟದ ಅಧ್ಯಕ್ಷರು, ಕರ್ನಾಟಕ ರಾಜ್ಯದ ಆ ಬ್ರಾಹ್ಮಣ ಮಹಾಸಭಾದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಆದಂತಹ ರಾಘವೇಂದ್ರ ಮಯ್ಯರವರು ಇಷ್ಟೊತ್ತು ನಾನು ಬ್ರಾಹ್ಮಣ್ಯವನ್ನ ಮೌಢ್ಯ ಇಲ್ಲ, ಬ್ರಾಹ್ಮಣ್ಯದಲ್ಲಿ ಮೌಢ್ಯ ಇಲ್ಲ, ಅದನ್ನ ಪ್ರತಿಬಿಂಬಿಸಿಕೆ ಬಂದಿದ್ದೀನಿ ಅಂತ ಹೇಳಿದಂಥವ್ರು. ಅವರಿಗೆ ಒಂದಷ್ಟು ಅಧ್ಯಯನದ ಕೊರತೆ ಇದ್ದಿದ್ರಿಂದ, ಸಂಪೂರ್ಣವಾಗಿ ಅವರಲ್ಲಿ ಮಾಹಿತಿ ಒಂದಷ್ಟು ಕೊರತೆ ಇದ್ದಿದ್ರಿಂದ ನಾನು ಖಂಡಿತವಾಗ್ಲೂ ದೂಷಿಸಲ್ಲ. ಇನ್ನೊಂದಷ್ಟು ತಿಳಿಸ್ಕೊಂಡು ತಿಳ್ಕೊಂಡು ಅವ್ರು ಬಂದ್ರೆ ಮತ್ತಷ್ಟು ಉತ್ತಮ. ಹಾಗಾಗಿ ಅವರಲ್ಲಿ ಒಂದಷ್ಟು ಗೊಂದಲಗಳು ಇದ್ದೋ, ಒಂದಷ್ಟು ಹಾರಿಕೆ ಉತ್ತರಗಳನ್ನ ಕೊಟ್ಟರು, ಇನ್ನೊಂದಷ್ಟು ಅವರು ಬೇರೆ ಬೇರೆ ರೀತಿಯಲ್ಲಿ ಅಂದ್ರೆ ಸಮರ್ಪಕವಲ್ಲದ ಉತ್ತರವನ್ನ ಕೊಡ್ಲಿಕ್ಕೆ ಬಂದ್ರು. ಅದ್ರ ಅರ್ಥ ಇಷ್ಟೇ, ನನ್ಗೆ ಮತ್ತೆ ಬ್ರಾಹ್ಮಣ್ಯಕ್ಕೆ ಎಲ್ಲಿ ತೊಂದರೆ ಆಗುತ್ತೋ ಅಲ್ಲಿ ನಾನು ಇರ್ತೀನಿ ಅನ್ನೋ ಒಂದು ಉದ್ವೇಗದಿಂದ ಆ ಉತ್ತರಗಳನ್ನ ಅವ್ರು ಕೊಟ್ಟಿದ್ದಾರೆ. ಅದು ಸಮರ್ಥಿಸಿಕೊಳ್ಳುವಂತ ಸಂದರ್ಭದಲ್ಲಿ ಸರಿ ತಪ್ಪನ್ನು ಅವರು ಯೋಚನೆ ಮಾಡಿಲ್ಲ. ಹಾಗಾಗಿ ಮತ್ತಷ್ಟು ಮತ್ತೊಂದು ವಿಚಾರಗಳ ಬಗ್ಗೆ, ಇನ್ನೊಂದು ವಿಚಾರಗಳ ಬಗ್ಗೆ ನಾನು ಸಹ ಮತ್ತೊಂದು ಸಂಚಿಕೆಯಲ್ಲಿ ಬರ್ತೇನೆ. ಅದಕ್ಕೂ ಮುಂಚೆ ಇಷ್ಟೊತ್ತು ನಡೆದಂತಹ ರಾಘವೇಂದ್ರ ಮಯ್ಯ ಮತ್ತು ನಮ್ಮ ಚರ್ಚೆ ಸಂದರ್ಭದಲ್ಲಿ ಲೋಪದೋಷಗಳೇನಾದ್ರು ತಮಗೆ ಕಂಡು ಬಂದ್ರೆ, ಯಾರ್ದು ಸರಿ ಯಾರ್ದು ತಪ್ಪು, ಓಪನ್ ಆಗಿ ನೀವು ಮೆಸೇಜ್ಗಳನ್ನ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ಹಾಕ್ಬೋದು, ಮತ್ತೆ ಇದಕ್ಕೆ ಮುಕ್ತ ಅವಕಾಶ ಇರ್ತದೆ. ಇಷ್ಟೊತ್ತು ನಮ್ಮ ಜೊತೆ ಬ ವಿಚಾರ ಮತ್ತೆ ಆಚಾರ ಎಲ್ಲವನ್ನು ಸಮ್ಮಿಳಿತಗೊಳಿಸಿದಂತ ರಾಘವೇಂದ್ರ ಮಯ್ಯರವರಿಗೆ ನಮಸ್ಕಾರ.
ನಮಸ್ಕಾರ. ನಾನು ಮೊದಲೇ ಹೇಳಿದ್ದೀನಿ, ನಾನು ಒಬ್ಬ ದೊಡ್ಡ ವಿದ್ವಾಂಸನಾಗಿ ಬಂದಿಲ್ಲ. ಬ್ರಾಹ್ಮಣ ಮತ್ತು ಬ್ರಾಹ್ಮಣ್ಯ ಬಗ್ಗೆ ಸಮಾಜದಲ್ಲಿ ಏನು ನಡೀತಾ ಇದೆ ಅದನ್ನು ಹೋಗಲಾಡಿಸ್ಬೇಕು ಮತ್ತು ಬ್ರಾಹ್ಮಣರು ಮೌಢ್ಯ ಹಂಚುತ್ತಾ ಇಲ್ಲ ಅನ್ನುವಂಥ ವಿಷಯನ ತಮ್ಮ ಮಾಧ್ಯಮ ಮೂಲಕ ಸಾರ್ವಜನಿಕ ತಿಳಿಸ್ಬೇಕು ಅನ್ನುವಂಥ ಒಂದೇ ಉದ್ದೇಶದಿಂದ ನಾನು ಬಂದಿದ್ದೀನಿ. ನಮಗೂ ಸಹಿತ ತಾವುಗಳು ಮಾತಾಡ್ಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಕ್ಕೆ ನಿಮ್ಮ ವಾಹಿನಿಗೆ ನಾನು ಅತ್ಯಂತ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಆ ಕೊನೆಯದಾಗಿ ನಾನು ಕೇಳ್ಕೊಳ್ಳೋದು ಇಷ್ಟೇನೆ, ಬ್ರಾಹ್ಮಣರು ಸಹ ಮಡ್ಯವನ್ನ ವಿತರಿಸುವ ಕೆಲಸ ಮಾಡ್ತಾ ಇಲ್ಲ. ಇತ್ತೀಚಿನ ದಿನಗಳಲ್ಲಿ ಅವೆಲ್ಲನೂ ನಾನು ನೋಡಿ ನಮ್ಮ ಬ್ರಾಹ್ಮಣರ ಬಗ್ಗೆ ಒಂದು ತಪ್ಪು ಕಲ್ಪನೆ ಹೋಗ್ಬೇಕು ಅನ್ನೋಕ್ಕೋಸ್ಕರ ಬಂದಿದ್ದೀನಿ. ನಾನು ಮಾತಾಡಿದ್ರೆ ಏನಾದರೂ ಲೋಪದೋಷಗಳಿದ್ರೆ ಅದನ್ನು ತಾವು ಹೊಟ್ಟೆಗೆ ಹಾಕೊಂಡು ನನ್ನ ಮಾತುಗಳನ್ನ ತಾವು ಕೇಳಿದ್ದಕ್ಕೆ ಅತ್ಯಂತ ಅಭಾರಿ ಆಗಿತ್ತು ಅಂತ ನಮಸ್ಕಾರ ಮಾಡ್ತಾ ಇದ್ದೀನಿ.